ಫೋನ್ ಮಾಡಿದ್ರಾ?
ಫೋರ್ ಸರ್ಟಿಫಿಕೇಟ್ಸ್ ಆಯಿತು. ರೂಪಾ, ಬಾಯ್. ಪಾಪ ಅವ್ರು ಇವಾಗ ಕುಣಿಗಳು. ಲಿಫ್ಟ್ ಹತ್ತಿದ್ದೀವಿ. ಇಲ್ಲಿ ಇವತ್ತು ಇನ್ನೂ ಬೆಳಕಿದೆ. ನಿನ್ನೆ ಅಂತೂ 7 ಮುಟ್ಬಿಟ್ಟಿತ್ತು ನಾವು ಬಿಡೋಷ್ಟರಲ್ಲಿ. ಸರಿ ಬಿಡು, ನಾನು ಮನೆಗೆ ಹೋಗ್ತೀನಿ ಹಾಗಾದ್ರೆ. ಬಾಯ್. ಸರಿ, ಬಾಯ್. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತು ಸೆಕೆಂಡ್ ಡೇ ಮಾಸ್ಟರ್ ಕ್ಲಾಸ್ನ ಅಟೆಂಡ್ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀನಿ. ಹೇಮಂತ್ ಅವರು ಬಂದು ನನಗೆ ಮೆಟ್ರೋ ಹತ್ರ ಡ್ರಾಪ್ ಮಾಡಿದ್ರು. ಏನಕ್ಕೆ ಅಂತಂದರೆ, ನಂಗೊಂದು ಹೊಸ ಫ್ರೆಂಡ್ ಆಗಿದ್ದರು ಕ್ಲಾಸಲ್ಲಿ. ಹಾಗಾಗಿ ಅವ್ರ ಜೊತೆಲಿ ಹೋಗೋಣ ಅಂತ ಹೇಳ್ಬಿಟ್ಟು ಮೆಟ್ರೋ ಸ್ಟೇಷನ್ ತನಕ ಡ್ರಾಪ್ ಮಾಡಿದ್ರು. ಬೆಳಗ್ಗೆ ನನಗೇನಾದರೂ ತಿನ್ನಬೇಕು, ನನ್ನ ಕೈಯಲ್ಲಿ ಖಾಲಿ ಹೊಟ್ಟೆಲಿ ಟ್ರಾವೆಲ್ ಎಲ್ಲ ಮಾಡಬೇಕಂದ್ರೆ ನನ್ನ ಕೈಯಲ್ಲಿ ಆಗಲ್ಲ. ನಮ್ಮ ಅಜ್ಜಿ ಮನೇಲಿ ಚಪಾತಿ ಮಾಡಿದರು. ಹೋಗಿ ಚಪಾತಿ ತೊಗೊಂಬಂದ್ಬಿಟ್ಟು ಒಂದೆರಡು ಚಪಾತಿ ಬ್ಯಾಟಿಂಗ್ ಮಾಡಿ ನಾನು ರಶ್ಮಿಗೂ ತಿನ್ನಿಸ್ಕೊಂಡು ನಾನು ತಿಂದು ಮತ್ತೆ ರೆಡಿ ಆದೆ.
ನಾನು ಇವತ್ತಿನ ಈ ವಿಡಿಯೋದಲ್ಲಿ ಈ beautiful travel cum business bag ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ. ಝೋಕ್ ಅವರು ನನಗೆ ಈ ಬ್ಯೂಟಿಫುಲ್ ಬ್ಯಾಗನ್ನು ಕಳಿಸ್ಕೊಟ್ಟಿದ್ರು. ನಂಗೆ ತುಂಬಾ ಇಷ್ಟ. ಇವ್ರ ಬ್ಯಾಗ್ಸ್ ಅಂತೂ ಆಲ್ಮೋಸ್ಟ್ ನನ್ನ ಹತ್ರ ಜಾಸ್ತಿನೇ ಇದೆ ಅಂತ ಹೇಳ್ಬೋದು. ಒಂದೊಂದು ಬ್ಯಾಗ್ನ ಆಲ್ಮೋಸ್ಟ್ ನಾನು ತುಂಬ ದಿವಸನೇ ಯೂಸ್ ಮಾಡ್ತೀನಿ. ಆ್ಯಂಡ್ ನೀವು ಡೆಪ್ತನ್ನ ನೋಡ್ಬೋದು. ಬ್ಯಾಕ್ ಸೈಡ್ ಒಂದು ಕಂಪಾರ್ಟ್ಮೆಂಟನ್ನು ಕೊಟ್ಟಿರ್ತಾರೆ. ಒಳಗಡೆನೂ ಅಷ್ಟೇ ಸ್ಪೇಷಿಯಸ್ ಆಗಿದೆ. ತುಂಬ ಸಾಮಾನುಗಳನ್ನ ನಾವು ಇದ್ರೊಳಗಡೆ ಇಟ್ಕೋಬೋದು. ಮಾಮ್ ಲೈಕ್ ಮೀ, ನಾವು ಆರ್ಗನೈಸ್ಡಾಗಿ ಇಟ್ಕೊಳ್ಳೋಕ್ಕಾಗಲ್ಲ, ಖಂಡಿತವಾಗ್ಲೂ ಆಗಲ್ಲ. ಮಕ್ಳ ಹತ್ರ ತುಂಬ ಸಾಮಾನುಗಳು ಕ್ಯಾರಿ ಮಾಡಬೇಕಾಗುತ್ತೆ. ಎಲ್ಲ ಡಂಪ್ ಮಾಡಿಬಿಟ್ರೆ ಸ್ವಲ್ಪ ಕ್ಲಮ್ಸಿ ಆಗಿಬಿಡುತ್ತೆ. ಸೊ that ಈ ರೀತಿ ಕಂಪಾರ್ಟ್ಮೆಂಟ್ಸ್ ಇದ್ದರೆ ನಮ್ಗೆ ತುಂಬಾ ಯೂಸ್ ಆಗುತ್ತೆ. ನೀವೇನಾದರೂ ಎಲ್ಲಾದರೂ ಟ್ರಾವೆಲ್ ಮಾಡಬೇಕು, ಬ್ಯಾಗ್ ತಗ್ಲಾಕೊಂಡು ಓಡಾಡೋಕ್ಕಾಗಲ್ಲ ಅನ್ನೋರು ಈ ರೀತಿ ಬ್ಯಾಗನ್ನು ತೊಗೊಂಡ್ರೆ ನಾವು ಟ್ರಾಲಿ ಏನಾದರೂ ಇರುತ್ತಲ್ಲ, ಅದಕ್ಕೆ ನಾವು ಆರಾಮಾಗಿ ಈ ರೀತಿ ಫಿಕ್ಸ್ ಮಾಡ್ಬೋದು. ನೀವು ಇಲ್ಲಿ ನೋಡ್ತಾ ಇದ್ದೀರಾ ಅಂತ ಅನ್ಕೋತೀನಿ. ಆ್ಯಂಡ್ ನೀವೇನಾದರೂ ಈ ರೀತಿ ಝುವಕ್ ಬ್ಯಾಗ್ಸ್ನ ತೊಗೋಬೇಕು ಅಂತ ನಿಮ್ಗೇನಾದರೂ ಐಡಿಯಾಸ್ ಇದ್ದರೆ, ಒಂದು ಒಳ್ಳೆ ಬ್ಯಾಗಿಗೆ ಇನ್ವೆಸ್ಟ್ ಮಾಡಬೇಕು ಅಂತ ಏನಾದರೂ ನಿಮ್ಗೆ ಐಡಿಯಾಸ್ ಇದ್ದರೆ, ನನ್ನ ಕೂಪನ್ ಕೋಡ್ನ ಬಳಸಿದ್ರೆ ನಿಮಗೆ ಇಮಿಡಿಯೇಟಾಗಿ 10% ಆಫರ್ ಸಿಗುತ್ತೆ. ನಮ್ಮ ಇಂಡಿಯನ್ ಬ್ರ್ಯಾಂಡು ಕೂಡ ನೀವು ಖಂಡಿತ ಟ್ರೈ ಮಾಡಲೇಬೇಕು. ಒಂದು ಒಳ್ಳೆ ಬ್ಯಾಗ್ ತೊಗೋಬೇಕು, ನನಗೆ ತುಂಬ ದಿವಸ ಬಾಳಿಕೆ ಬರಬೇಕು ಅಂತಿದ್ರೆ, ನೀವು ಕೂಡ ಬ್ಯಾಗನ್ನು ತೊಗೋಬೇಕು ಅಂತಿದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ಸನ್ನು ಕೊಟ್ಟಿರ್ತೀನಿ, ಖಂಡಿತ ನೀವು ಚೆಕ್ಔಟ್ ಮಾಡಬಹುದು.
ಡೇ 2 ಕ್ಲಾಸ್ ಇವತ್ತು. ಮಾಸ್ಟರ್ ಕ್ಲಾಸ್ ಇವತ್ತು ಯಾವ ಥರ ಲುಕ್ಸ್ ಎಲ್ಲ ಕ್ರಿಯೇಟ್ ಮಾಡ್ತಾರೆ ಅಂತ ನೋಡಬೇಕು. ಆ್ಯಕ್ಚುಲಿ ನಾನು ಮುಂಚೆ ಓದಿದ್ನಲ್ಲ, ಯಶ್ ಜೈನ್ ಅಂತ ಹೇಳ್ಬಿಟ್ಟು, ಅವ್ರು ಇವತ್ತು ಬರ್ತಾ ಇದ್ದಾರೆ. ನೋಡೋಣ ಹೇಗೆ ಕ್ರಿಯೇಟ್ ಮಾಡ್ತಾರೆ, ಏನು ಕತೆ ಅಂತ ನೋಡೋಣ.
ಇವ್ರು ಬಂದು ನನಗೆ ಆಲ್ರೆಡಿ ನಾನು ಇವ್ರ ಹತ್ರ ಕಲ್ತ್ಕೊಂಡಿದ್ದೀನಿ ಕೂಡ. ನಾನು ಮುಂಚೆ ನನ್ನ ಕ್ಲಾಸ್ ಬೇಸಿಕ್ ಬಿಗಿನರ್ ಕ್ಲಾಸ್ ಮಾಡಿದಾಗ ಇವರು ಕೂಡ ಅಲ್ಲಿದ್ದರು, ಯಶ್ ಜೈನ್ ಅವರು. ಆ್ಯಕ್ಚುಲಿ ಅವ್ರು ಹೆಂಗಿದ್ರೋ ಹಾಗೇ ಇದ್ದಾರೆ, ತುಂಬಾ ಅಪ್ಡೇಟ್ ಆಗಿದ್ದಾರೆ. ಎಜುಕೇಷನ್ ವೈಸ್, ಮೇಕಪ್ ವಿಚಾರವಾಗಿ ಅವ್ರು ತುಂಬಾ ಅಪ್ಡೇಟೆಡ್ ಆಗಿದ್ದಾರೆ. ಆ್ಯಂಡ್ ತುಂಬ
ಕಲ್ತ್ಕೊಂಡೆ ಆ್ಯಕ್ಚುಲಿ ನಾನು ಹೇಳಬೇಕು ಅಂತಂದರೆ ನಂಗೆ ತುಂಬ ಇಷ್ಟ ಆಯಿತು. ಅವರು ಅಷ್ಟು ಫ್ಲೂಯೆಂಟ್ ಇರಲಿಲ್ಲ ಆಗ ಕನ್ನಡದಲ್ಲಿ, ಬಟ್ ಆದರೆ ಈಗಂತೂ ಕನ್ನಡದವ್ರ ಥರನೇ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಅರ್ಥ ಮಾಡಿಸಿದ್ರು. ಏನೇ ಡೌಟ್ಸ್ ಇದ್ರೂ ಕೂಡ ಅವರು ಆನ್ ಸ್ಪಾಟ್ ಅವ್ರು ಅವಾಗಲೂ ಕ್ಲಿಯರ್ ಮಾಡ್ತಿದ್ರು, ಇವಾಗಲೂ ಕ್ಲಿಯರ್ ಮಾಡ್ತಿದ್ರು. ನಂಗೆ ತುಂಬ ಇಷ್ಟ ಆಯಿತು ಅವ್ರ ಕ್ಲಾಸ್ ಅಂತೂ. ಫುಲ್ ಎಲ್ಲಾನು ಮೋಟಿವೇಟೆಡ್ ಆಗಿ ಎಲ್ಲರೂ ಆ್ಯಕ್ಟಿವ್ ಆಗಿದ್ದರು, 100% ಆ್ಯಕ್ಟಿವ್ ಆಗಿದ್ದರು ಅಂತ ಹೇಳ್ಬೋದು. ಎಷ್ಟು ಜೋಶ್ ಇತ್ತು ಅಂದರೆ ಕ್ಲಾಸಲ್ಲಿ, ನಂಗೆ ತುಂಬ ಇಷ್ಟ ಆಯಿತು ಇವ್ರ ಕ್ಲಾಸ್ ಅಂತೂ. ಯಾರಾದರೂ ಬಿಗಿನರ್ಸ್ ನೀವೇನಾದರೂ ಕ್ಲಾಸ್ ಕಲ್ತ್ಕೊಬೇಕು ಅಂತಿದ್ರೆ ಖಂಡಿತ ಇವ್ರ ಹತ್ರ ನೀವು ಕಲ್ತ್ಕೋಬೋದು ಅಂತ ನಂಗೆ ಅನ್ಸುತ್ತೆ. ಪರ್ಸ್ನಲಿ ನಾನು ಸಜೆಸ್ಟ್ ಮಾಡಿ ಮಾಡಿ ಅಂತ ಕೆಲವೊಬ್ಬರು ಮೆಸೇಜ್ ಮಾಡ್ತಿರ್ತಾರೆ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ ಇವ್ರ ಹತ್ರ ಸೇರಿಕೊಂಡ್ರೆ ಸೇರ್ಕೊಳ್ಳಿ ಅಂತ ನಂಗೆ ಅನ್ಸುತ್ತೆ. ಯಾಕಂತಂದರೆ ಅಷ್ಟು ಚೆನ್ನಾಗಿ ಹೇಳ್ಕೊಡ್ತಾರೆ. ಫೈನಲಿ ನಂಗೆ ಸರ್ಟಿಫಿಕೇಷನ್ ಬಂದಾಗ ಥರ್ಡ್ ಸರ್ಟಿಫಿಕೇಟ್ ಇದು, ನಂಗೆ ತುಂಬ ಅಂದರೆ ತುಂಬ ಪ್ರೌಡ್ ಫೀಲಿಂಗ್ ಇತ್ತು. ಆ್ಯಕ್ಚುಲಿ ಇನ್ನೊಂದು ಹೇಳಬೇಕು ಅಂತಂದರೆ ಅವ್ರು ನನ್ನನ್ನು ಗುರುತಿಸಿ ಮಾತಾಡಿಸಿದ್ರು, ನಂಗೆ ಅದು ತುಂಬಾ ಇಷ್ಟ ಆಯಿತು. ಫಸ್ಟ್ ಹೋಗಿ ಲಂಚ್ ಮಾಡ್ಕೊಂಬಂದ್ಬಿಡೋಣ, ತುಂಬ ಜನ ಇದ್ದರು, ಹಾಗಾಗಿ ಫಸ್ಟ್ ಲಂಚ್ ಮಾಡ್ಕೊಂಬಂದ್ಬಿಡೋಣ ಅಂತ ಹೇಳಿ ಹೋಗಿದ್ವಿ. ಊಟನೂ ಅಷ್ಟೇ ಆ್ಯಕ್ಚುಲಿ ಸೆಕೆಂಡ್ ಡೇ ತುಂಬ ಚೆನ್ನಾಗಿತ್ತು. ಸೇಮ್ ಆದ್ರೂ ಕೂಡ ಫ್ರೈಡ್ ರೈಸು ಮತ್ತು ಈ ದಾಲ್ ಇತ್ತಲ್ಲ, ರೈಸಿನ ಸಾಂಬಾರು ತುಂಬ ಚೆನ್ನಾಗಿತ್ತು. ನಾನಂತೂ ಚೆನ್ನಾಗಿ ಊಟ ಮಾಡಿದೆ.
ನಾನು ಹೇಳದ್ನೆಲ್ಲ ಅವ್ರು ನೆನ್ಪಿಟ್ಕೊಂಡು ಮಾತಾಡಿಸಿದ್ರು ಅಂತ ಹೇಳಿ ನಂಗೆ ತುಂಬ ಯಾವ ರೇಂಜಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಂತಂದರೆ ನಂಗೆ ತುಂಬ ಖುಷಿ ಆಯಿತು ಆ್ಯಕ್ಚುಲಿ. ಆ್ಯಂಡ್ ನನ್ನ ತಂಗಿನೂ ಕೂಡ ಕೇಳಿದ್ರು, ದೀಪ್ತಿ ಹೆಂಗಿದ್ದಾಳೆ, how is your sister ಅಂತ ಹೇಳಿ. ನಂಗೆ ತುಂಬ ಖುಷಿ ಆಯಿತು. ನಾನು ವೀಡಿಯೋಲ್ಲಿ ನೋಡ್ತಿರೋದಾದರೆ ನಿಮಗೆ ಗೊತ್ತಾಗುತ್ತೆ ನಾನು ಎಷ್ಟು ಖುಷಿಯಾಗಿದ್ದೀನಿ ಅಂತ ಹೇಳಿ. ಆ್ಯಂಡ್ ಫೈನಲಿ ನಾವೊಂದು ಗ್ರೂಪ್ ಡಿಸ್ಕಷನ್ ಮಾಡ್ತಿದ್ವಿ, ಯಾವ ಪ್ರಾಡಕ್ಟ್ ಯೂಸ್ ಮಾಡ್ಬೋದು, ಯಾವ ಥರ ಇರುತ್ತೆ, ಕ್ಲೈಂಟ್ಸ್ ಹೇಗಿರುತ್ತೆ, ನಿಮ್ಗೆ ಯಾವ ಥರ ಕ್ಲೈಂಟ್ಸ್ ಸಿಗ್ತಾರೆ, ಹಾಗೆ ಹಿಂಗೆ ಅಂತೆಲ್ಲ ಇರುತ್ತೆ. ನಮ್ಮ ಕಷ್ಟ ಸುಖಗಳನ್ನು ಮಾತಾಡಿಕೊಂಡು ನಾವು ಸ್ವಲ್ಪ ಡಿಸ್ಕಸ್ ಮಾಡಬೇಕಾದ್ರೆ ಈ ವಿಡಿಯೋನ ಕ್ಯಾಪ್ಚರ್ ಮಾಡಿದ್ದು. ಆ್ಯಂಡ್ ಸೆಕೆಂಡ್ ಅಂದರೆ ಡೇ 2 ಸೆಕೆಂಡ್ ಕ್ಲಾಸ್ ಬಂದುಬಿಟ್ಟು ಮಧುಶ್ರೀ ಅವ್ರದ್ದು ಆಗಿತ್ತು. ಆ್ಯಂಡ್ ನಾನು ಮತ್ತು ರೂಪಾ ಅವರಂತೂ ಕಾಂಪಿಟೇಟಿವ್ ಆಗಿ ವೀಡಿಯೋ ಮಾಡ್ಕೊತಿದ್ವಿ. ಅವ್ರು ನಿಮ್ಮ ಮುಖ ಕಾಣಿಸ್ತಿಲ್ಲ ವಿಡಿಯೋದಲ್ಲಿ ಅಂತ ಹೇಳ್ತಿದ್ರು. ಸರಿ ಓಕೆ ಅಂತ ಅಂದ್ಬಿಟ್ಟು ನನಗೂ ತುಂಬ ಇಷ್ಟ ಆಯಿತು. ಅವರು ತುಂಬ ಚೆನ್ನಾಗಿ ಮಾತಾಡಿದ್ರು, ನಂಗೆ ಅದು ಖುಷಿ ಆಯಿತು ಆ್ಯಕ್ಚುಲಿ. ಆ್ಯಂಡ್ ಫೈನಲಿ ಇವರಂತೂ ಬಂದರು. ಎಷ್ಟು ಚೆನ್ನಾಗಿ ಹೇಳ್ಕೊಟ್ರು ಅಂತಂದರೆ ತುಂಬ ಅಂದರೆ ತುಂಬ ಫ್ಲೂಯೆಂಟಾಗಿ ಆ್ಯಂಡ್ ಅವರು ಡೀಸೆಂಟಾಗಿ ಡಿಸಿಪ್ಲಿನ್ಡಾಗಿ ಎಷ್ಟು ಏನೋ ಅವ್ರದ್ದು ಲೆವೆಲ್ ಥರ ಎಲ್ಲ ಏನೂ ನನಗೆ ಫೀಲ್ ಆಗಲಿಲ್ಲ. ಅವರು ಎಷ್ಟು ಲೋ ಆಗಿ ಎಷ್ಟು ಚೆನ್ನಾಗಿ ಫ್ರೆಂಡ್ಲಿಯಾಗಿ ಮಾತಾಡಿದ್ರು ಅಂತ ನಂಗೆ ಅನಿಸ್ತು. ಆ್ಯಂಡ್ ಫೈನಲಿ ಡ್ಯಾನ್ಸ್ ಗೀನ್ಸ್ ಎಲ್ಲ ಮಾಡಿಸ್ಕೊಂಡು ನಾನು ಆಡ್ಬೋದಿತ್ತು, ಬಟ್ ಆದರೆ ನಂಗೆ ಯಾಕೋ ಬೇಡ ಅನ್ನಿಸ್ತು, ಹಾಗಾಗಿ ನಾನು ಹೋಗಲಿಲ್ಲ ಅಷ್ಟೇ. ಬಟ್ ಆದರೆ ಕೆಲವೊಬ್ರು ಇಂಟ್ರೆಸ್ಟ್ ಇರೋರು ಹೋಗಿ ಡ್ಯಾನ್ಸ್ ಎಲ್ಲ ಮಾಡಿ ಎಂಟರ್ಟೈನಿಂಗಾಗಿ ಇಟ್ಕೊಂಡು ಅಟ್ the same time ಏನು ರೀಚ್ ಮಾಡಿಸ್ಬೇಕು ನಮಗೆ, ಏನೆಲ್ಲ ಪಾಯಿಂಟ್ಸ್ ಇದೆ ಹೇಳೋಂಥದ್ದನ್ನು ಅದನ್ನು ಯಾವುದನ್ನು ಹೈಡ್ ಮಾಡದೆ ಯಾವುದೇ ರೀತಿಯಾದಂಥ ಫಿಲ್ಟರ್ಸ್ ಇಲ್ಲದ್ರೆ ಅವ್ರು ಹೇಳಿದ್ರು ಅಂತ ನನಗನ್ನಿಸ್ತು.
ಇವ್ರ ಹತ್ರನೂ ಬೇಕಾದರೆ ನೀವು ಕಲ್ತ್ಕೊಳ್ಳೋದಾದರೆ ಖಂಡಿತ ಕಲ್ತ್ಕೋಬೋದು. ಇದಂತೂ ಯಾವುದೇ ರೀತಿಯಾದಂಥ ಕೊಲ್ಯಾಬ್ರೇಷನ್ಸ್ ಆಗಿರ್ಬೋದು, ಯಾವುದೂ ಅಲ್ಲ, ಇದು my personal thing ಅಂತ ಹೇಳ್ಬೋದು. ನಾನು ಪರ್ಸ್ನಲಿ ಹೋಗಿ ನೋಡಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಾಸ್ಟರ್ ಕ್ಲಾಸ್ಗೆ ಫೀಸ್ ಎಷ್ಟಾಯಿತು, ಅದು ಇದು ಅಂತೆಲ್ಲ ಕೇಳ್ತೀರಾ. ನೀವು ಎಲ್ಲಿ ನಿಮಗೆ ಸ್ಯಾಟಿಸ್ಫೈ ಆಗುತ್ತೆ ನೀವು ಅಲ್ಲಿ ಹೋಗಿ ಕಲ್ತ್ಕೊಳ್ಳಿ ಅಂತ ನನ್ನ ಸಜೆಷನ್. ನೀವು ಒಂದು ಸತಿ ಒಂದು 3 to 6 months ನೀವು ಅವ್ರ ಬಗ್ಗೆ ಸ್ಟಡಿ ಮಾಡಿ, ನಿಮ್ಗೆ ಇಷ್ಟ ಆದರೆ ನೀವು ಖಂಡಿತ ಅವ್ರ ಹತ್ರ ಹೋಗಿ ಸೇರ್ಕೋಬೋದು. ಇಷ್ಟ ನೀವೇ ಸ್ಟಡಿ ಮಾಡಬೇಕು. ಎಲ್ಲರ ಬಗ್ಗೆನೂ ನೀವು ಹೋಗಿ ನೋಡಿ, ಸ್ಟೋರೀಸ್ ನೋಡಿ, ಅವ್ರೇನೆಲ್ಲ ಪೋಸ್ಟ್ ಮಾಡ್ತಾರೆ, ಸೋಷಲ್ ಮೀಡಿಯಾದಲ್ಲಿ ಹೇಗೆಲ್ಲ ಇದ್ದಾರೆ ಅದೆಲ್ಲ ಚೆಕ್ ಮಾಡಿ ನಿಮ್ಗೆ ಓಕೆ ಅನ್ನಿಸಿದ್ರೆ ಮಾತ್ರ ನೀವು ಅವ್ರ ಹತ್ರ ಹೋಗಿ. ಯಾಕಂತಂದರೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ಮು ಕೂಡ ತುಂಬಾ ಇರುತ್ತೆ. ಸೊ that ಅದನ್ನೆಲ್ಲ ನೋಡಿಕೊಂಡು ಸೇರ್ಕೊಳ್ಳಿ ಅಂತ ನನ್ನ ಸಜೆಷನ್.
ಆ್ಯಂಡ್ ಸರ್ಟಿಫಿಕೇಟ್ ಎಲ್ಲ ಮುಗೀತು, ಇವಾಗ ಫೋಟೋ ಇಡ್ಸ್ಕೊಂಡು ಬರಬೇಕು. ನೋಡೋಣ ನೆಕ್ಸ್ಟು ಏನಿಲ್ಲ, ಮನೆಗೆ ಹೋಗ್ಬೇಕು. ಮನೆಗೆ ಹೋಗೋಷ್ಟ್ರಲ್ಲಿ 10 ಗಂಟೆಗೆ guarantee. Finally certificates, almost 4 certificates ಆಯಿತು. ನಂಗಂತೂ ತುಂಬಾ ಖುಷಿ ಆಯಿತು. ರಿವ್ಯೂ ಎಲ್ಲ ಮನೆಗೆ ಹೋಗಿ ಹೇಳ್ತೀನಿ. ಓಕೆ, ಫೈನಲಿ ಕ್ಲಾಸ್ ಎಲ್ಲ ಮುಗೀತು. ಇವಾಗ ಏನಿದ್ರು ಮನೆಗೆ ಹೊರಡಬೇಕು. ರೂಪಾ ಬಾಯ್. ಪಾಪ ಅವ್ರು ಇವಾಗ ಕುಣಿಗಳು.
Bye, miss you.
Yeah, very much.
2 days ಇಂದ ಜೊತೆಲಿ ಇವಾಗ ಹೋಗ್ತಾ ಇದ್ದೀವಿ.
ಆಕ್ಚುಲಿ ಬೇಗ ಜೆಲ್ ಆದ್ವಿ ನಾವು, ಚೆನ್ನಾಗಿ ಮಾತಾಡಿದ್ವಿ ಅಲ್ವಾ? ಇವರು ಏನು ಹೆಸಿಟೇಟ್ ಮಾಡಿಲ್ಲ, ನಾನು ಏನು ಹೆಸಿಟೇಟ್ ಮಾಡಿಲ್ಲ. ಆ್ಯಂಡ್ ಇವರು
ಬಟ್ ಇಬ್ರು ಸಬ್ಸ್ಕ್ರೈಬರು ಕಮೆಂಟ್ಸ್ ಅಲ್ಲಿ ಮಾತಾಡ್ತಾರೆ.
ಎಲ್ಲರೂ ಮಾತಾಡ್ತಾರೆ, ಹೌದು ನಿಜ. ಆ್ಯಂಡ್
ಆಕ್ಚುಲಿ ಹೇಳ್ಬೇಕು ಅಂದ್ರೆ ಸೇಮ್ ಸೇಮ್ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆಲ್ಮೋಸ್ಟ್ ಜಾಸ್ತಿ.
ಅಲ್ಲ ಸಿಮಿಲರ್ ಆಗಿ, ಹೌದು ನಿಜ. ಆ್ಯಂಡ್ ಆದಷ್ಟು ಬೇಗ ವಿಡಿಯೋನ ಅಪ್ಲೋಡ್ ಮಾಡ್ತೀವಿ.
ಅಂದ್ರೆ ಸುಮಾರು ಜನ ಖುಷಿನೂ ಕೂಡ ಪಟ್ಟಿರ್ತಾರೆ.
ಬೈಕೊಳ್ಳೋರು ಜಾಸ್ತಿ ಇರ್ತಾರೆ, ಖುಷಿ ಪಡೋರು ಜಾಸ್ತಿ ಇರ್ತಾರೆ, ಅದಕ್ಕೆ ಹೇಳೋಕ್ಕಾಗಲ್ಲ.
ಖುಷಿ ಪಟ್ಟಿರ್ತಾರೆ.
ಆ್ಯಂಡ್ ಈ ವಿಡಿಯೋನ ನಾನು ಇಲ್ಲಿ ವೈಂಡ್ ಅಪ್ ಮಾಡ್ತಾ ಇದ್ದೀನಿ.
3 ತಿಂಗಳು ಮನೆಗೆ ಹೋದ್ಮೇಲೆ ಮತ್ತೆ ಸ್ಟಾರ್ಟ್.
ಹೌದು, ಬಾಯ್.
ಬನ್ನಿ ಬನ್ನಿ.
ಇಲ್ಲ, ನಾನು ಟೀ ಕುಡಿಬೇಕು. ಬಾಯ್.
ಎಲ್ಲರೂ ಹೋಗ್ತಾವ್ರ ಅವರು.
ನೀವೇ ಬಿಟ್ಬಿಟ್ಟು ಹೋಗ್ತಾರೆ, ನೀವನ್ ಬಿಟ್ಬಿಟ್ಟು ಹೋಗ್ತಾರೆ. Bye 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 very much. ನನಗೂ ಖುಷಿ ಆಯ್ತು.
Bye bye bye.
Okay ಬನ್ನಿ, ನಾವು ಕಾಫಿ ಕುಡಿಯುವ. ನಂಗಂತೂ ಕಾಫಿ ಕುಡ್ದಿಲ್ಲ ಅಂದರೆ ಕಂಪ್ಲೀಟೇ ಅನ್ಸಲ್ಲ ನಂಗೆ ಆ್ಯಕ್ಚುಲಿ. ಒಂದು ಹಾಫ್ ಕಪ್. ಆ್ಯಂಡ್ ಲಿಫ್ಟಿಗೆ ಹತ್ತಿದ್ದೀವಿ, ಕ್ಯಾಬ್ ಬೇರೆ ಬುಕ್ ಮಾಡಬೇಕಿನ್ನು, ಹೋಗ್ಬೇಕು. ದೂರ ಆಗುತ್ತೆ, ಆಲ್ಮೋಸ್ಟ್ ಒಂದು 9 ಆಗ್ಬೋದು, 9 ಆಗುತ್ತೆ ಅನ್ಸುತ್ತೆ ನಾವು ಹೋಗೋಷ್ಟು.
ನೆನ್ನೆನೆ 8:30.
8:30, ನಾನು 9 ಅಂದ್ಕೊಂಡಿದ್ದೆ ನಾನು. ಫೋಟೋ ಸಕ್ಕತ್ತಾಗಿ ಬರ್ತಾ ಇದೆ, ನಂಗೆ ತುಂಬ ಇಷ್ಟ ಅದು. ಬೆಳಗ್ಗೆ ನಿನ್ನೆನೇ ನೋಡಿದೆ, ಬಟ್ ಇದ್ರೆ ಮರ್ತ್ಬಿಟ್ಟು ಹೊರಟುಬಿಟ್ಟೆ, ಇವಾಗ ಕ್ಯಾಪ್ಚರ್ ಮಾಡ್ಕೊಂಡೆ. Okay bye, VT Paradise, bye bye. And ಇನ್ನೂ ಬೆಳಕಿದೆ ಆ್ಯಕ್ಚುಲಿ, ಲಕಿಲಿ ಇವತ್ತು ಇನ್ನೂ ಬೆಳಕಿದೆ. ನಿನ್ನೆ ಅಂತೂ 7 ಮುಟ್ಬಿಟ್ಟಿತ್ತು ನಾವು ಬಿಡೋಷ್ಟರಲ್ಲಿ. ಬಟ್ ಆದರೆ ಇವಾಗ ಟ್ರಾಫಿಕ್ಕು ಕೂಡ ಇಲ್ಲ ಸರ್ಪ್ರೈಸಿಂಗ್ಲಿ. ಇವಾಗ ಹೋಗೋಷ್ಟ್ರಲ್ಲಿ ನಮ್ಗೆ ಕರೆಕ್ಟಾಗಿರುತ್ತೆ. ನೋಡೋಣ, ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗ್ಬೇಕು. ಸರಿ ಬಿಡು, ನಾನು ಮನೆಗೆ ಹೋಗ್ತೀನಿ ಹಂಗಾದ್ರೆ. ಬಾಯ್.
ಸರಿ, ಬಾಯ್.
ಯಾಕೆ ಬಾ, ಮಮ್ಮ ಹತ್ರ ಬರ್ಬೇಕು ತಾನೇ ಇವಾಗ.
ಮಮ್ಮ, ಏನ್ ತಗೊಂಬಂದಿದ್ದೀರಿ ನಾವು? ಏನ್ ತಗೊಂಬಂದಿರ ನಾವು ಆಚೆ ಹೋಗಿ ನಮ್ಮಕ್ಕ?
ನೀನ
ನೀನೇನ್ ತಿಂದೆ ಹೇಳು.
ನನ್ನ ಬಿಟ್ಟು ತಿಂದ? ಇವತ್ತೇನೇನ್ ಕೊಟ್ಟಿದ್ದಾರೆ ನೋಡಲ್ಲಿ ಗೊತ್ತಾ ನಿಂಗೆ? ಏನೇನ್ ಒಳಗಡೆ?
ಏನ್ ಬಂದೈತೆ? ಆ? ಏನ ಕುರಿ ಮನೆ?
ಏನಿದೆ?
ಚಾಚಿ ಅಂತೂ.
ಚಾಚಿ ಅಲ್ಲ ಅದು.
ಏನ್ ಮನೆ ಅದು? ಮೇಕಪ್ ಮಾಡೋದೈತೆ. ಅದ್ನೇನ್ ಬಿಚ್ಚೋದು ಅಷ್ಟೇ ಕೊಟ್ಟಿರೋದು ಇವತ್ತು.
ಬಿರಿಯಾನಿ ಆದ್ಮೇಲೆ ಬಿರಿಯಾನಿ ತಿನ್ನೋಣ.
ಅದು ಅಷ್ಟೇ.
ನಾಳೆ ತಗೊಂಬಂದಿದ್ದು.
ಹೌದಾ?
ತಿನ್ಬೇಕು ನೀನು.
ಹ್ಞೂ, ನೋಡ್ದಾ? ಬರ್ತೀರಿ ಬಾ, ಬರ್ತೀರಿ. ನಂಗೆ ಬರಲ್ಲ, ನಿಮ್ಮ ಮನೆಗೂ ಇಲ್ಲೇ ತಂದ್ಕೊಡ್ಬೇಕು ನಂಗೆ. ತಂದ್ಕೊಡ್ತೀಯಾ? ಅಲ್ಲಡ,
ಏನ್ ಫಂಕ್ಷನ್ ಕೇಳ.
ಏನು ಫಂಕ್ಷನ್ ನಿಮ್ಮ ಮನೆಗೆ? ಬಿರಿಯಾನಿ ಮಾಡೋರು ಇವತ್ತು? ಏನು?
ಯಾವ ಬಿರಿಯಾನಿ ಇಲ್ಲ.
ಹಾ.
ಜಾತಿ ಬಿರಿಯಾನಿ ಮಾಡೋಳೆ. ಕಬಾಬು.
ಹಾ.
ಆಮೇಲೆ ಬಿರಿಯಾನಿ.
ಆಮೇಲೆ? ಹಾ.
ಆಮೇಲೆ ಚಾರು.
ಹೌದಾ? ಏನ್ ಫಂಕ್ಷನ್?
ಚಾಮಿ ಹಬ್ಬ ಇವತ್ತು ನಮ್ಮ.
ಚಾಮಿ ಹಬ್ಬನ ನಿಮ್ಮ ಮನೆಗೆ ಇವತ್ತು? ಹೌದಾ? ಮನೆ ಅಣ್ಣವ್ರ ಮನೆ ಚಾಬಿ ಹಬ್ಬನಾ? ನೀನು ಹೋಗಿದ್ದಾ?
ಹಿಂಗ್ ಹಿಂಗ್ ಅಂದ್ರೆ ಇವಾಗ ಫೈನಲಿ ಮನೆಗೆ ಬಂದೆ. ಬರೋಷ್ಟರಲ್ಲಿ ದೀಪ ಅವರು ಹೋಗಿ ಮೋಮೋಸ್ ತಂದಿದ್ರು. ತಿನ್ನೋಣ ಇವಾಗ. ಬನ್ನಿ ಬನ್ನಿ. ನೀವಲ್ಲ, ಅವರು. ದೀಪ. ಆ್ಯಂಡ್ ಮಾಸ್ಟರ್ ಕ್ಲಾಸ್ ಹೇಗಿತ್ತು ಅಂತ ಎಲ್ಲನೂ ಕೂಡ ನಾನು ಇವತ್ತಿನ ಈ ವಿಡಿಯೋದಲ್ಲಿ ನನ್ನ ಫೀಲಿಂಗ್ಸ್ನ ಹೇಗೆ ಅನ್ನಿಸ್ತು ಅಂತ ಹೇಳಿ ಹೇಳ್ತೀನಿ. ಅದಕ್ಕೆ ಮುಂಚೆ ತಿಂದ್ಬಿಡ್ತೀನಿ, ಯಾಕಂದರೆ ಶಕ್ತಿ ಬೇಕು, ತಿಂದಿಲ್ಲ, ಅದಕ್ಕೆ ಹೊಟ್ಟೆ ಹಸಿವು ಆಗ್ತಾ ಇದೆ. ಬಾ ಬೇಗ.
ನಮ್ಮ ಅಜ್ಜಿಯವ್ರ ಮನೇಲಿ ಬಿರಿಯಾನಿ ಮಾಡಿದರು. ಆ್ಯನಿವರ್ಸರಿ ಸ್ಪೆಷಲ್, ನಮ್ಮ ಚಿಕ್ಕ ಮಾವವ್ರದ್ದು ಆ್ಯನಿವರ್ಸರಿ ಇವತ್ತು. ಹಾಗೆ ಬಿರಿಯಾನಿ ಚೆನ್ನಾಗಿದೆ, ಲೈಟ್ ಮಸಾಲ, ಟೇಸ್ಟಿಯಾಗಿದೆ. ಎಲ್ಲರೂ ಊಟ ಮಾಡ್ತಾವ್ರೆ ಹಿಂಗೆ ನಮ್ಮ ಮನೇಲಿ, ಅಜ್ಜಿ ಮನೇಲಿ ಊಟ ಮಾಡೋದು. ಇವಳು ನೋಡಿ, ಕಿರಿಕ್ ಕಿರಿಕ್ ರಾಣಿ ಅವಳು, ಮೂಳೆನೇ ತಿನ್ನೋದವಳು.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Until then, take care, bye bye, lots of love, bye.